ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ತುರ್ತು ಚಿಕಿತ್ಸೆ ಎಂದರೇನು, ತುರ್ತು ಚಿಕಿತ್ಸೆ ಯಾರಿಗೆ ಹಾಗೂ ಯಾವ ಸಂದರ್ಭದಲ್ಲಿ ಬೇಕಾಗುತ್ತದೆ ಎಂಬೆಲ್ಲ ವಿಷಯದ ಕುರಿತು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಅರ್ಜುನ್ ಎಸ್ ಪ್ರಕಾಶ್ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ, ಗುಡ್ ಮಾರ್ನಿಂಗ್.
ಇವತ್ತು ನಾವು ತುರ್ತು ಚಿಕಿತ್ಸೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಸರ್. ಹಾಗಿದ್ರೆ ಈ ತುರ್ತು ಚಿಕಿತ್ಸೆ ಯಾವಾಗ ಬೇಕಾಗುತ್ತೆ ಸರ್?
ಒಂದು ತುರ್ತು ಚಿಕಿತ್ಸೆ ಯಾವಾಗ ಬೇಕಾಗತ್ತೆ ಅಂದರೆ, ನಿಮಗೆ ಅಲ್ಲಿ ಮನೆಯಲ್ಲಿ ಒಬ್ಬರೇ ಇದ್ದಾಗ, ಬೇರೆ ವೈದ್ಯಕೀಯ ಸಲಹೆಗಳು ದೀರ್ಘಕಾಲ ತಗೊಳ್ತದೆ ಅಂದಾಗ ನಿಮಗೆ ತುರ್ತು ಚಿಕಿತ್ಸೆಯಲ್ಲಿ ಏನು ಮಾಡಬೇಕು ಅಂತ ಸ್ವಲ್ಪ ಅರಿವಿದ್ದರೆ ತುಂಬ ಜನರ ಪ್ರಾಣಗಳನ್ನು ಉಳಿಸಲು ಒಂದು ಸಾಧ್ಯತೆ ಇರುತ್ತದೆ. ಹಾಗಾಗಿ ಕೆಲವು ಸ್ಟೆಪ್ಸ್ ಅಂದರೆ ಕೆಲವು ಹಂತಗಳು ನಿಮಗೆ ಗೊತ್ತಿರಬೇಕು. ಸೊ ಇದೆಲ್ಲ ಈ ಕಾರ್ಯಕ್ರಮದಲ್ಲಿ ನಿಮಗೆ ಹೇಳ್ಕೊಡೋ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ನಿಮಗೆ ನಿಮ್ಮ ಮನೆಯವರಾಗಲಿ ಇಲ್ಲ ಬೇರೆಯವರಾಗಲಿ ಒಂದು ಜೀವ ಉಳಿಸುವ ಒಂದು ಅವಕಾಶ ಸಿಗಲಿ ಅಂತ ನಮ್ಮದೊಂದು ಕೋರಿಕೆ ಅಷ್ಟೇ.
ಖಂಡಿತ ಸರ್. ಹಾಗಿದ್ರೆ ಈಗ ತುರ್ತು ಚಿಕಿತ್ಸೆ ಯಾವಾಗ ಬೇಕಾಗುತ್ತೆ ಅನ್ನೋದನ್ನು ನೀವು ತಿಳಿಸಿದ್ರಿ. ಹಾಗಿದ್ರೆ ತುರ್ತು ಚಿಕಿತ್ಸೆ ಅಂದರೆ ಏನು ಅನ್ನೋದನ್ನು ತಿಳಿಸ್ಬೋದಾ ಸರ್?
ಅಂದರೆ ಕೆಲವು ಸಂದರ್ಭಗಳಲ್ಲಿ ಅಂದರೆ ಹೃದಯಾಘಾತ ಇರ್ತದೆ, ಪಾರ್ಶ್ವವಾಯನ ಇರ್ತದೆ, ಒಂದೊಂದು ಸತಿ ಜನರಿಗೆ ಜ್ಞಾನ ತಪ್ಪಿರ್ತದೆ, ಮಕ್ಕಳಾಗಿರಲಿ ದೊಡ್ಡವರಾಗಿರಲಿ, ಆಮೇಲೆ ಉಸಿರು ಕಟ್ಟುವಿಕೆ, ಆಮೇಲೆ ಸುಟ್ಟು ಗಾಯಗಳು ಮನೆಯಲ್ಲಿ, ಆಮೇಲೆ ತೀವ್ರ ರಕ್ತಸ್ರಾವ ಆಗೋದು. ಸೊ ಇದೆಲ್ಲ ಕೆಲವು ಸಂದರ್ಭಗಳಲ್ಲಿ ಅತಿ ವೇಗವಾಗಿ ಪ್ರಾಣ ಕಳ್ಕೊಳ್ಳುವ ಸಾಧ್ಯತೆಗಳು ಇರ್ತವೆ. ಈ ಸಂದರ್ಭದಲ್ಲಿ ನೀವಾಗಲಿ ಅಥವಾ ನಿಮ್ಮ ಜೊತೆಯವರಿದ್ದರಾಗಲಿ ನಿಮ್ಮ ಸಮತೋಲನ ಕಳ್ಕೊಂಡೇನೆ ಸ್ವಲ್ಪ ತಲೆ ಉಪಯೋಗಿಸಿ ಒಂದೊಂದು ಹಂತವನ್ನು ನೀವು ನಿವಾರಿಸಿದರೆ ಈ ಸಂದರ್ಭವನ್ನು ದಾಟುವ ಶಕ್ತಿ ತುಂಬ ಇರ್ತದೆ.
ಹಾಗಿದ್ರೆ ಈ ತುರ್ತು ಪರಿಸ್ಥಿತಿ ಅಂದರೆ ಏನು ಸರ್?
ತುರ್ತು ಪರಿಸ್ಥಿತಿ ಅಂದರೆ ಒಂದು ಚಿಕ್ಕ ಸಮಯದಲ್ಲಿ ನಿಮ್ಮ ಜೀವನ ಆಗಲಿ, ನಿಮ್ಮ ಜೀವನದ ಮುಂದಿನ ಹಂತವಾಗಲಿ ತುಂಬ ದೀರ್ಘವಾಗಿ ತೀರಾ ಫಾಸ್ಟಾಗಿ ಟರ್ನ್ ಆಗ್ತದೆ. ಅಂದರೆ ನಿಮ್ಮ ಕೈಯಲ್ಲಿ ಟೈಮು ಇರಲ್ಲ. ಅಂದರೆ ಒಂದೊಂದು ಸತಿ 1 ನಿಮಿಷ ಇರ್ತದೆ, ಒಂದೊಂದು ಸತಿ 5 ನಿಮಿಷ ಇರುತ್ತೆ. ಆ ಜೀವ ನಿಮಗೆ ಟೈಮು ಕೊಡಲ್ಲ. ಅಂಥ ಟೈಮಲ್ಲಿ, ಅಂಥ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂದರೆ, ನಮ್ಗೆ ಇದು ಮಾಡಬೇಕು, ಹಿಂಗೆ ಮಾಡ್ರೆ ಹಿಂಗೆ ಆಗುತ್ತೆ ಅಂತ ಒಂದು ಬೇಸಿಕ್ ಅಂದರೆ ಸ್ವಲ್ಪ ಸ್ಟೆಪ್ಸ್ ಗೊತ್ತಿದ್ರೆ, ಹಂತ ಗೊತ್ತಿದ್ರೆ ನಿಮಗೆ ಇದೆಲ್ಲ ಫಾಲೋ ಮಾಡೋಕ್ಕೆ ಸ್ವಲ್ಪ ಕಾಮನ್ ಸೆನ್ಸ್ ಅಂದರೆ ಸ್ವಲ್ಪ ಬುದ್ಧಿ ಉಪಯೋಗಿಸ್ಬಿಟ್ರೆ ತುಂಬ ಸಂದರ್ಭಗಳನ್ನು ನೀವು ದಾಟಲು ಸಾಧ್ಯವಾಗ್ತದೆ.
ಸರ್, ಹಾಗಿದ್ರೆ ಈ ತುರ್ತು ರೋಗಿಗಳಿಗೆ ಚಿಕಿತ್ಸೆ ನೀಡುವ ಹಂತಗಳನ್ನ ನಮಗೆ ತಿಳಿಸೋದಾದರೆ ಸರ್?
ಒಂದು ಬೇಸಿಕ್ ಅಂತ ಅಂದರೆ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೇವೆ, ABC ಅಂತ. ABC ಅಂದರೆ ಏರ್ವೆ. ಏರ್ವೆ ಅಂದರೆ ಮನುಷ್ಯ ಉಸಿರಾಡಲಿಕ್ಕೆ ಏನೂ ಅಡ್ಡ ಇಲ್ಲ ಅಂತ. ಅಂದರೆ ಮೂಗು ಅಥವಾ ಬಾಯಿ ಕ್ಲಿಯರ್ ಆಗಿದೆ, ಏನೂ ಅದರಲ್ಲಿ ಸಾಮಾನುಗಳು ಸಿಗಾಕೊಂಡಿಲ್ಲ, ಗಂಟ್ಲು ಕ್ಲಿಯರ್ ಆಗಿದೆ, ಆಮೇಲೆ ನಮ್ಮದು ಲಂಗ್ಸ್ ಏನು ಹೇಳ್ತೀವಿ ಅದು ಕ್ಲಿಯರ್ ಆಗಿದೆ. ಅಂದರೆ ಮನುಷ್ಯಂಗೆ ಏನು ಉಸಿರಾಡಲಿಕ್ಕೆ ಒಂದು ದಾರಿ ಇದೆ, ಅದೆಲ್ಲ ಕ್ಲಿಯರ್ ಆಗಿರಬೇಕು. ಇದು ಏರ್ವೆ ಅಂತ. ನೆಕ್ಸ್ಟ್ ಬಂದಾಗ ಬ್ರೀತಿಂಗ್. ಬಿ ಅಂದರೆ ಬ್ರೀತಿಂಗ್ ಅಂತ. ಬ್ರೀತಿಂಗ್ ಅಂದರೆ ಮನುಷ್ಯ ಉಸಿರಾಡ್ತಾ ಇದ್ದಾನ ಇಲ್ವಾ, ಇದು ಎರಡನೇ ಹಂತ. ಮೂರನೇದು ಸರ್ಕ್ಯುಲೇಷನ್. ಸರ್ಕ್ಯುಲೇಷನ್ ಅಂದರೆ ಮೈಯಲ್ಲಿ ರಕ್ತ ಚಲನೆ ಆಗ್ತಾ ಇದೆ ಇಲ್ವಾ. ಇದು ಮೂರು ಕರೆಕ್ಟಾಗಿದ್ದರೆ ಆ ಜೀವನವನ್ನು ಉಳಿಸಲು ಒಂದು ಫಸ್ಟ್ ಸ್ಟೆಪ್ ದಾಟ್ದಂಗೆ. ಈ ಮೂರಲ್ಲಿ ಒಂದು ಸರಿ ಇಲ್ಲ ಅಂದರೆ ನಿಮ್ಮ ಕೈಲಿ ಇನ್ನೂ ಟೈಮು ಕಮ್ಮಿ ಇದೆ, ಸಮಯ ಕಮ್ಮಿ ಇದೆ ಜೀವನ ಉಳಿಸೋಕ್ಕೆ ಅಂತ ಒಂದು ಪರಿಜ್ಞಾನ ಇರ್ತದೆ. ಸೊ ಈ ABC ಅನ್ನು ನೀವು ಫಸ್ಟ್ ನೋಡಿಬಿಟ್ರೆ ಆವಾಗ ನಿಮಗೆ ಅರ್ಥಕೋಬೋದು ನಿಮ್ಮ ಕೈಲಿ ಎಷ್ಟು ಟೈಮ್ ಇದೆ ವೈದ್ಯಕೀಯ ಸಲಹೆಗೆ, ಎಷ್ಟು ಟೈಮ್ ಆಗ್ತದೆ ಹೋಗೋಕ್ಕೆ, ಆ ಟೈಮ್ನ ನೀವು ಹೇಗೆ ನಿವಾರಿಸಬಹುದು. ಅಂದರೆ ನೀವು ಹೋಗೋಕ್ಕಾಗಲಿ, ಒಂದು ಆ್ಯಂಬುಲೆನ್ಸ್ ನಿಮ್ಮ ಮನೆಗೆ ಬರೋಕ್ಕಾಗಲಿ, ಇದೆಲ್ಲ ಒಂದು ಫಸ್ಟ್ ಹಂತಗಳು. ಈ ಹಂತಗಳು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಥರ ತಿರುಗುವ ಚಾನ್ಸಸ್ ಇರ್ತದೆ. ಇದನ್ನು ನೆಕ್ಸ್ಟಲ್ಲಿ ನಾನು ಹೇಳ್ಕೊಂಡು ಹೋಗ್ತೇನೆ. ಸೊ ಆವಾಗ ನಿಮಗೆ ಜಸ್ಟ್ ಒಂದು 5-6 ಸಂದರ್ಭಗಳಿರ್ತವೆ ನಿಮ್ಮ ಜೀವನದಲ್ಲಿ ಇದೆಲ್ಲ ಬೇಕಾದಾಗ. ಸೊ ಈ ಸಂದರ್ಭಗಳನ್ನು ಹೇಳ್ಕೊಂಡು ಹೋಗ್ತೇನೆ. ಸೊ ಅದನ್ನು ಸ್ವಲ್ಪ ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಮ್ಮ ಕುಟುಂಬಕ್ಕಾಗಲಿ, ನಿಮ್ಮ ಅಲ್ಲಿ ಜನಸಮೂಹಕ್ಕಾಗಲಿ ತುಂಬ ಒಂದು ನೀವು ಮಾದರಿಯಾಗಿ ಒಂದು ಜೀವನವನ್ನು ಕಾಪಾಡ್ಬೋದು.
ಓಕೆ ಸರ್, ಹಾಗಿದ್ರೆ ಈ ತುರ್ತು ಪರಿಸ್ಥಿತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡೋದು ಹೇಗೆ ಸರ್?
ಈಗ ನಾನು ಮುಂಚೆ ಹೇಳ್ದಂಗೆ ಕೆಲವು ಸಂದರ್ಭದಲ್ಲಿ ಕೆಲವು ಕೆಲವು ಸ್ಟೆಪ್ಸ್ ಅಂದರೆ ಕೆಲವು ಕೆಲವು ಹಂತಗಳು ಇಂಪಾರ್ಟೆಂಟ್ ಆಗ್ತವೆ. ಈಗ ಮೊದಲನೇದು ಹೃದಯಾಘಾತ ತಗೊಂಡ್ರೆ, ಹೃದಯಾಘಾತದಲ್ಲಿ ಫಸ್ಟು ಮನುಷ್ಯನ ಶಾಂತಪಡಿಸುವುದು, ಅವನ್ನ ಒಂದು ಕಡೆ ಕೂರಿಸೋದು, ಆಮೇಲೆ ಇದೆಲ್ಲ ನೋಡಬೇಕಂದ್ರೆ ಬ್ರೀತಿಂಗ್, ಮನುಷ್ಯ ಉಸಿರಾಡ್ತಾ ಇದ್ದಾನೆ, ಸರ್ಕ್ಯುಲೇಷನ್ ಅಂದರೆ ರಕ್ತಸ್ರಾವ ಸ್ವಲ್ಪ ಕಮ್ಮಿ ಇರ್ಬೋದು. ಇಲ್ಲಿ ಏನಾಗ್ತದೆ, ಮನುಷ್ಯ ಉಸಿರಾಡ್ತಾ ಇಲ್ಲ ಬಟ್ ರಕ್ತ ಚಲನೆ ಚೆನ್ನಾಗಿದೆ ಅಂದಾಗ ನಾವು ಏನು CPR ಅಂತೀವಿ ಅದನ್ನು ಅಳವಡಿಸ್ಬೇಕಾಗತ್ತೆ, ಆಯಿತಾ. ಇದು CPR ಅನ್ನೋದು ಸ್ವಲ್ಪ ಹಂತಗಳಿರ್ತವೆ. ಈ CPR ಬಗ್ಗೆ ನಾನು ಕೊನೆಯಲ್ಲಿ ಹೇಳ್ತೇನೆ ಹೇಗೆ ಮಾಡಬೇಕು ಅಂತ. ಎರಡನೇದು ಬಂದಾಗ ನಿಮಗೆ ಮನೆಯಲ್ಲಿ ಸುಟ್ಟು ಗಾಯಗಳಿರ್ಬೋದು. ಸುಟ್ಟು ಗಾಯಗಳಲ್ಲಿ ದಯವಿಟ್ಟು ಮೊದಲನೇದಾಗಿ ಅದಕ್ಕೆ ಎಲ್ಲಿ ಹೆಂಗಾರು ಸುಟ್ಟಿರಲಿ, ಬೆಂಕಿಲಿ ಸುಟ್ಟಿರಲಿ ಅಥವಾ ಹೊಗೆಯಲ್ಲಿ ಸುಟ್ಟಿರಲಿ ಅಥವಾ ಎಣ್ಣೆಯಲ್ಲಿ ಸುಟ್ಟಿರಲಿ, ಆವಾಗ ತಣ್ಣೀರು ಹಾಕಿ ದಯವಿಟ್ಟು ಐಸ್ ಅಥವಾ ಮಂಜುಗೆಡ್ಡೆಯನ್ನು ದಯವಿಟ್ಟು ಉಪಯೋಗಿಸಬೇಡಿ. ಆಮೇಲೆ ಮನೇಲಿರೋ ಏನು ನಿಮ್ಮ ಅರಿಶಿನ ಪುಡಿ ಆಗಲಿ, ನಿಮ್ಮ ಕಾಫಿ ಪೌಡ್ರ್ ಆಗಲಿ, ಏನೂ ದಯವಿಟ್ಟು ಗಾಯದ ಮೇಲೆ ಹಾಕಕ್ಕೆ ಹೋಗಬೇಡಿ. ಇಷ್ಟನ್ನು ಮಾಡಿ ಅತಿ ವೇಗವಾಗಿ ವೈದ್ಯಕೀಯ ಸಲಹೆಯನ್ನು ಪಡೆದುಕೊಳ್ಳಿ. ಮೂರನೇದು ಬಂದಾಗ ಏನೋ ಗಾಯ ಆಗಿರ್ತದೆ, ರಕ್ತಸ್ರಾವ ಜಾಸ್ತಿ ಆಗಿರುತ್ತೆ, ಅಲ್ಲಿ ನಿಮಗೆ ಇಷ್ಟೇ ಬೇಕಾಗಿರೋದು, ಆ ಗಾಯದ ಮೇಲೆ ಬಟ್ಟೆಯನ್ನು, ಅಂದರೆ ಒಳ್ಳೆಯ ಬಟ್ಟೆಯನ್ನು, ಕ್ಲೀನಾಗಿರೋ ಬಟ್ಟೆಯನ್ನು ಹಾಕಿ ಟೈಟಾಗಿ ಕಟ್ಟಿ. ಟೈಟಾಗಿ ಕಟ್ಬಿಟ್ಟು ಅಲ್ಲಿ ಆ ಮನುಷ್ಯನ ಅತಿ ವೇಗವಾಗಿ ಒಂದು ವೈದ್ಯಕೀಯ ಸಲಹೆಗೆ ಕರ್ಕೊಂಡು ಹೋಗಬೇಕು. ಯಾಕೆ ಅಂದರೆ ಇದರಲ್ಲಿ ಎರಡೂ ರಕ್ತನಾಳಗಿರ್ತವೆ. ಒಂದು ತನಗೆ ಮುಚ್ಕೊಳ್ಳೋ ರಕ್ತನಾಳ, ಅದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮುಚ್ಕೊಳ್ಳೋ ಸಾಧ್ಯತೆಗಳು ಇರ್ತವೆ. ಇನ್ನೊಂದು ನಾವು ಏನು ವೇನ್ಸ್ ಅಂತೀವಿ, ಅಂದರೆ ನರಗಳು, ಅದು ಮುಚ್ಚಲ್ಲ, ಅದು ನೀವು ಹಂಗೆ ಬಿಟ್ಟರೆ ಹಾಗೆಯೇ ಸೋರ್ಕೊಂಡು ಹೋಗ್ತಾ ಇರ್ತದೆ. ಸೊ ಹಿಂಗಾಗಿ ಅದ್ರ ಮೇಲೆ ಪ್ರೆಷರ್ ಅಂದರೆ ಒತ್ತಡ ಕೊಟ್ಟು ದಯವಿಟ್ಟು ಒಂದು ಹಾಸ್ಪಿಟ್ಲಿಗೆ ಕ್ಲಿನಿಕ್ಕಿಗೆ ಕರ್ಕೊಂಡೋಗಿ. ಮೂರನೇದು ಬಂದಾಗ ಉಸಿರಾಡುವ ತೊಂದರೆ. ಉಸಿರಾಡುವ ತೊಂದರೆ ಏನಕ್ಕೆ ಬಂದಿದೆ ಅಂತ ಒಂದು ಫಸ್ಟ್ ಅರ್ಥಕೊಳ್ಬೇಕು. ಏನು ಅಂದರೆ ಕೆಲವು ಟೈಮು ತುಂಬ ಟೈಮ್ ಅಸ್ತಮಾ ಇರ್ತದೆ, ತುಂಬ ಸತಿ ನ್ಯೂಮೋನಿಯಾ ಇರ್ತದೆ, ಕೆಲವು ಸತಿ ಗಂಟ್ಲೇನೋ ಸಿಗಾಕೊಂಡಿರುತ್ತೆ. ಈಗ ಅಸ್ತಮಾ ಅದೆಲ್ಲ ಮನೇಲಿ ಸಾಧಾರಣ ಔಷಧಿಗಳನ್ನ ಇಟ್ಕೊಂಡಿರ್ತಾರೆ, ಫಸ್ಟ್ ಅದನ್ನು ಕೊಡಿ. ಅದು ಕಮ್ಮಿ ಆಗಲಿಲ್ಲ ಅಂದರೆ ನೀವು ವೈದ್ಯಕೀಯ ಸಲಹೆಗೆ ಹೋಗಿ. ಮೂರನೇದು ಏನಾಗುತ್ತೆ, ಗಂಟ್ಲಲ್ಲಿ ಏನೋ ಸಿಗಾಕೊಂಡಿರೋದು, ಇದು ಅತಿ ಸಾಮಾನ್ಯವಾದ ತೊಂದರೆ ಆಗಿರ್ತದೆ. ಮಕ್ಕಳಾಗಿರ್ಬೋದು, ಇದು ಎರಡು ಅಂತ, ಒಂದು ಮಕ್ಕಳಲ್ಲಿ ಬರ್ತದೆ, ಇನ್ನು ತೀರಾ ವಯಸ್ಸಾದವ್ರಲ್ಲಿ ಬರ್ತದೆ. ಯಾಕಂದರೆ ನುಂಗ ಶಕ್ತಿ ಸ್ವಲ್ಪ ಕಮ್ಮಿ ಇರುತ್ತೆ, ಇಲ್ಲ ಒಳಗೆ ತುತ್ತಾಗಲಿ ಏನಾಗಲಿ ದೊಡ್ಡ ಒಂದು ವಸ್ತು ಸಿಗಾಕೊಂಡಿರ್ಬೋದು. ಇಂಥ ಟೈಮಲ್ಲಿ ಏನು ಮಾಡಬೇಕು, ಒಂದು ಮಗು ಚಿಕ್ಕದಿದ್ರೆ, ಅಂದರೆ 1 ವರ್ಷ 1.5 ವರ್ಷ ಮಗು ಇದ್ದರೆ ಮಗುನ ದಯವಿಟ್ಟು ಉಲ್ಟ ಹಾಕಿ ಕಾಲನ್ನು ಮೇಲೆ ಇಟ್ಕೊಂಡು ಎದೆ ಮೇಲೆ ಹೊಡೀರಿ. ಅಂದರೆ ತುಂಬ ಜೋರಾಗಿ ಅಲ್ಲ, ಒಂದು ಸಾಧಾರಣವಾಗಿ ಹೊಡೆದ್ರೆ ಆ ಮೈ ಗಂಟ್ಲಲ್ಲಿ ಏನಿರುತ್ತೆ ಅದು ಆಚೆ ಬರೋ ಸಾಧ್ಯತೆಗಳು ಇರ್ತವೆ. ಇನ್ನು ತೀರಾ ವಯಸ್ಸಾದವರು ಅಂದ್ರೆ ದೊಡ್ಡ ವ್ಯಕ್ತಿಗಳಿಗೆ ಬಂದರೆ ಅದು ಹೀಮ್ಲಿಕ್ ಮೆನುವರ್ ಅಂತ ಕರಿತೀವಿ. ಅಲ್ಲಿ ಏನು ಮಾಡಬೇಕು ಅಂದರೆ, ನೀವು ಮನುಷ್ಯನಿಂದ ನಿಂತು ನಿಮ್ಮ ಎರಡೂ ಕೈಗಳನ್ನು ಅವನು ಎದೆಯ ಮೇಲೆ ಗಟ್ಟಿಯಾಗಿ ಕಟ್ಕೊಳ್ಳಿ. ಕಟ್ಕೊಂಡು 2-3 ಸತಿ ಅವನ್ನ ಜೋರಾಗಿ ಅವನ ಎದೆಯನ್ನು ಒತ್ತಿ ಅವನ್ನ ಮೇಲೆತ್ತಿ. ಅವಾಗೇನಾಗುತ್ತೆ, ಆ ಎದೆ ಮೇಲೆ ಒಂದು ಪ್ರೆಷರನ್ನು ಬಿದ್ದಾಗ ಅವನ ಹತ್ರ ಏನು ಗಂಟಲಿ ಸಿಗಾಕೊಂಡಿರುತ್ತೆ ಅದು ಆಚೆ ಬರ್ತದೆ. ಇದು ನೀವು ಎಲ್ಲರೂ ಮನೇಲಿರ್ಬೋದು, ನೀವು ಹೋಟ್ಲಲ್ಲಿ ಊಟ ಮಾಡ್ತಾ ಇರಬೇಕು, ಯಾವುದಾದ್ರೂ ಸಂದರ್ಭದಲ್ಲಿ ಇದಾಗುವ ಸಾಧ್ಯತೆಗಳಿರ್ತವೆ. ಸೊ ಇಷ್ಟನ್ನು ನೀವು ಮಾಡಿದ್ರೆ ಆಲ್ಮೋಸ್ಟ್ 90% ಮನುಷ್ಯರಲ್ಲಿ ಅದೆಲ್ಲ ಆಚೆ ಬರ್ತದೆ. ಅದಾದಮೇಲೆ ನೀವು ಅದೇ ನಾನು ಫಸ್ಟ್ ಹೇಳಿದ್ನಲ್ಲ ABC ಅಂತ. ಸೊ ಆವಾಗ ಬ್ರೀತಿಂಗ್, ಉಸಿರಾಡೋಕ್ಕೆ ಈಸಿ ಆಗ್ತದೆ. ಎಲ್ಲ ಆರಾಮಾಗಿದ್ದರೆ ಒಂದು ಲಾಸ್ಟಾಗಿ ಒಂದು ವೈದ್ಯಕೀಯ ಸಲಹೆ ಪಡೀರಿ. ಬಟ್ ಸಾಧಾರಣ 80-90% ಜನರಲ್ಲಿ ಆ ವೈದ್ಯಕೀಯ ಸಲಹೆನೂ ಬೇಡ ಇರ್ತದೆ. ಬಟ್ ಅದನ್ನು ನೀವು ಅಲ್ಲಿ ಅರ್ಥಕೋಬೇಕು, ಹಾಸ್ಪಿಟಲ್ಗೆ ಇವ್ನು ಕರ್ಕೊಂಡು ಹೋಗ್ಬೇಕಾ ಬೇಡವಾ. ಆದಷ್ಟು ಕರ್ಕೊಂಡು ಹೋಗಿ ಒಂದು ಕ್ವಾಲಿಫೈಡ್ ಒಪಿನಿಯನ್ ಅಂತ ತಗೊಂಡ್ರೆ ಇದು ತುಂಬ ಒಳ್ಳೆಯದಾಗ್ತದೆ. ಸೊ ಇದು ಸಾಮಾನ್ಯವಾಗಿ ಮನೆಯಲ್ಲಿ ಅಥವಾ ನಿಮ್ಮ ಸಂದರ್ಭಗಳಲ್ಲಿ ಬರುವ ಪರಿಸ್ಥಿತಿಗಳು.
ಇದಕ್ಕಾಗಿ ನೀವೇನು ಮಾಡಬೇಕು, ನಿಮ್ಮ ಮನೆಯಲ್ಲಿ ಒಂದು ಕಿಟ್ ಅಂತ ಒಂದು ಇಟ್ಕೋಬೇಕು. ಕಿಟ್ ಅಂದರೆ ಜಸ್ಟ್ ಅದರಲ್ಲಿ ಏನೂ ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಪ್ಯಾಡು ಗಾಜು, ಒಂದು ಬೆಟಡಿನ್ ಆಯಿಂಟ್ಮೆಂಟು, ಒಂದು ರೋಲರ್ ಬ್ಯಾಂಡೇಜ್, ಆಮೇಲೆ ಒಂದು ಸ್ವಲ್ಪ ನೋವಿನ ಮಾತ್ರೆಗಳಿದ್ದರೆ ಇವೆಲ್ಲ ಸಾಧಾರಣ ತೀರ್ಸ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ನೀವು ಇನ್ನೂ ನೋಡ್ತೀರಾ, ಈಗಲೂ ನೀವು ತೊಗೊಳ್ಳೋ ಟೂ ವೀಲರ್ ಆಗಿರಲಿ ಫೋರ್ ವೀಲರ್ ಆಗಿರಲಿ ಒಂದು ಕಿಟ್ ಅಂತ ಕೊಡ್ತಾರೆ. ಯಾಕೆ ಅಂದರೆ ನೀವು ಎಲ್ಲರೂ ಆಕ್ಸಿಡೆಂಟ್ ಆದರೆ ಅಲ್ಲಿ ಏನು ವೈದ್ಯಕೀಯ ಸಲಹೆಗಳು ಸಿಗದಿರುವ ಸಂದರ್ಭದಲ್ಲಿ ಇದಾದರೂ ನಿಮ್ಮ ಕೈಯಲ್ಲಿದ್ದರೆ ನೀವೆಲ್ಲದನ್ನೂ ಅಟ್ಲೀಸ್ಟ್ ಸ್ವಲ್ಪನಾದ್ರು ಪಾರ್ ಮಾಡ್ಕೊಂಡು ಆ ಸ್ಥಿತಿಯನ್ನು ಪೂರೈಸ್ಬೋದು ಅಂತ. ಸೊ ಇಷ್ಟು ನಾನು ಹೇಳ್ತೇನೆ, ಮಿಕ್ಕಿದ್ದು ಇನ್ನು ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಮೇನ್ಲಿ ನಾನು ಕೊನೆಗೆ ಮುಟ್ಟೋದು ಮಾತ್ರ CPR, ಅದನ್ನು ಸ್ವಲ್ಪ ನೀವು ದೀರ್ಘವಾಗಿ ಅರ್ಥ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗ್ತದೆ.
ಖಂಡಿತ ಸರ್. ಹಾಗಿದ್ರೆ ಈ ತುರ್ತು ಪರಿಸ್ಥಿತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡೋದು ಹೇಗೆ ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಹಾಗಿದ್ರೆ ಯಾವ ಯಾವ ಸಂದರ್ಭದಲ್ಲಿ ಆಸ್ಪತ್ರೆಗೆ ಕರೆದೋಗ್ಬೇಕಾಗುತ್ತೆ ಸರ್?
ಯಾವ ಸಂದರ್ಭದಲ್ಲಿ ಅಂದರೆ ಫಸ್ಟ್ ಹೇಳಬೇಕು ಅಂದರೆ ನೀವು ಎಲ್ಲ ಸಂದರ್ಭದಲ್ಲೂ ವೈದ್ಯಕೀಯ ಸಲಹೆ ಪಡೆದುಕೊಳ್ಳಲೇಬೇಕು. ಬಟ್ ಇದರಲ್ಲಿ ಎಲ್ಲದೂ ಎದ್ರ ಮೇಲೆ ಇರ್ತದೆ ಅಂದರೆ ನಿಮ್ಗೆ ಎಷ್ಟು ಸಮಯ ಕೈಯಲ್ಲಿದೆ ಅದು ತುರ್ತು ಪರಿಸ್ಥಿತಿ ಅಂದ್ರೆ ಅಂದೆ. ತುರ್ತು ಪರಿಸ್ಥಿತಿ ಅಂದರೆ ಜೀವನದಲ್ಲಿ ಎಷ್ಟು ಕಮ್ಮಿ ಟೈಮ್ ಇದೆ ನಿಮ್ಮ ಹತ್ರ ಆ ಜೀವನ ಉಳ್ಸೋಕ್ಕೆ. ನಾನು ಹೇಳ್ದಂಗೆ ಹೃದಯಾಘಾತದಲ್ಲಿ ಕಮ್ಮಿ ಇರ್ತದೆ, ಪಾರ್ಶ್ವವಾಯುದಲ್ಲಿ ಕಮ್ಮಿ ಇರ್ತದೆ. ಅದೇ ಸುಟ್ಟು ಗಾಯ ಅಥವಾ ಹರಿತ ಗಾಯ ಎಲ್ಲಿ ರಕ್ತಸ್ರಾವ ಜಾಸ್ತಿ ಇದೆ ನಿಮಗೆ ಸ್ವಲ್ಪ ಕಾಲ ಸಿಗ್ಬೋದು, ಅದು ಹರಿತ ಗಾಯ ಎಲ್ಲಾಗಿದೆ ಅಂತ. ಈಗ ಕೆಲವು ಟೈಮ್ ಕೈಯಲ್ಲಿ ಕಾಲಲ್ಲಾಗ್ತವೆ, ಎಲ್ಲಿ ರಕ್ತನಾಳಗಳು ಸ್ವಲ್ಪ ಕಮ್ಮಿ ಸೈಜ್ ಇದೆ ಅಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿ ಟೈಮ್ ಸಿಗ್ತದೆ. ಬಟ್ ಇದೇ ರಕ್ತಸ್ರಾವ ಗಂಟ್ಲಿಂದ ಆಗ್ತಾ ಇದೆ, ದೊಡ್ಡ ರಕ್ತನಾಳ ಆಗ್ತದೆ, ನಿಮ್ಗೆ ಟೈಮ್ ಕಮ್ಮಿ ಆಗ್ತದೆ. ಇದು ಇಂಥ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂತ ಈ ಕಾರ್ಯಕ್ರಮದ ಮೂಲಕ ಹೇಳೋದು ಇದಕ್ಕೋಸ್ಕರ. ಆ ಟೈಮ್ನ ನೀವು ಸದುಪಯೋಗ ಪಡಿಸ್ಕೊಂಡು ಈ ಹಂತಗಳನ್ನ ನೀವು ಪಾರು ಮಾಡಿದ್ರೆ ನಿಮಗೆ ವೈದ್ಯಕೀಯ ಸಲಹೆ ಕೋರಕ್ಕೆ ಒಂದು ಸ್ವಲ್ಪ ದೀರ್ಘಾವಕಾಶ ಸಿಗ್ತದೆ. ಸೊ ಇದನ್ನು ಫಾಲೋ ಮಾಡಿ. ಬಟ್ ಕೊನೆಯಲ್ಲಿ ನೀವು ವೈದ್ಯಕೀಯ ಸಲಹೆ ಪಡೆದುಕೊಳ್ಳಲೇಬೇಕು. ಯಾಕೆ ಅಂದರೆ ಇದೆಲ್ಲ ನಾವು ಬೇಸಿಕ್ ಅಂತ ಅಂತೀವಿ. ಬೇಸಿಕಲಿ ನೀವು ಇದು ಮಾಡಿದ್ರೆ ಕೊನೆಗೆ ಒಂದು ಪ್ರೊಫೆಷನಲ್ ಒಪಿನಿಯನ್, ಪ್ರೊಫೆಷನಲ್ ಇದು ತೊಗೊಂಡ್ರೆ ಅವ್ರಿಗೂ ನೆಮ್ಮದಿ, ಡಾಕ್ಟ್ರಿಗೂ ನೆಮ್ಮದಿ, ನೀವು ಒಂದು ಮಾಡಿದಿರೋ ಒಂದು ಜೀವ ಉಳಿಸಿದಿರ ಅಂತ ನಿಮಗೂ ಒಂದು ನೆಮ್ಮದಿ ಸಿಗ್ತದೆ. ಸೊ ವೈದ್ಯಕೀಯ ಸಲಹೆ ಯಾವತ್ತೂ ಅದು ಬೇಕೇ ಬೇಕು. ಆ ಟೈಮ್ನ ನೀವು ಸದುಪಯೋಗ ಪಡಿಸ್ಕೊಳ್ಳು, ಆಮೇಲೆ ಹಾಸ್ಪಿಟಲ್ಗೆ ಹೋಗಿ ಒಂದು ಸಲಹೆ ತೊಗೊಳ್ಳಿ.
ಖಂಡಿತ ಸರ್. ಮಾತಾಡ್ತಾ ಹೇಳಿದ್ರಿ CPR ಅಂದರೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಅಂತ. ಹಾಗಿದ್ರೆ ಈ CPR ಅಂದರೆ ಏನು ಸರ್?
ಈಗ ಏನಾಗ್ತದೆ, CPR ಅಂದರೆ ಕಾರ್ಡಿಯೋ ಪಲ್ಮನರಿ ರಿಸಕ್ಸಿಟೇಷನ್ ಅಂತ CPR. ಈಗ ಕಾರ್ಡಿಯಾಕ್ ಅಂದರೆ ಏನು ಅಂದರೆ ಅವನ ರಕ್ತ ಚಲನೆ ಮೇಂಟೈನ್ ಮಾಡಬೇಕು. ಈ CPR ಕೊಡುವ ಸಂದರ್ಭದಲ್ಲಿ ತುಂಬ 90% ಜನರಲ್ಲಿ ಜ್ಞಾನ ಇರುವುದಿಲ್ಲ. ಹೃದಯಾಘಾತ ಆಗಿರ್ಬೋದು, ಪಾರ್ಶ್ವವಾಯನ ಆಗಿರ್ಬೋದು, ಅಥವಾ ಬೇರೆ ಕಾರಣದಿಂದ ಅವನು ಜ್ಞಾನ ಕಳ್ಕೊಂಡಿರ್ಬೋದು. ಸೊ ಇಂಥ ಟೈಮಲ್ಲಿ ಅವನಿಗೆ ಸ್ವಂತ ಉಸಿರಾಡುವ ಸಂದರ್ಭಗಳು ಅಥವಾ ಶಕ್ತಿ ಇರುವುದಿಲ್ಲ. ಸೊ ನಾವು CPR ಅಂದರೆ ಫಸ್ಟು ಅವನದು ಸರ್ಕ್ಯುಲೇಷನ್ ಅಂದರೆ ರಕ್ತ ಚಲನೆ ಮೇಂಟೈನ್ ಮಾಡಬೇಕು. ಎರಡನೇದು ಪಲ್ಮನರಿ ಅಂದರೆ ಅವನದು ಉಸಿರಾಟನ ನಾವು ಮೇಂಟೈನ್ ಮಾಡಬೇಕು. ರಿಸಕ್ಸಿಟೇಷನ್ ಅಂದರೆ ಇದೆರಡೂ ಅವನ ಮೈಯಲ್ಲಿ ಇರುವಂಗೆ ನೋಡ್ಕೋಬೇಕು. ಸೊ ಇಲ್ಲಿ ಏನಾಗ್ತದೆ, ಒಂದು ರಕ್ತ ಚಲನೆ ಮೇಂಟೈನ್ ಮಾಡಬೇಕು ಅಥವಾ ಮೇಂಟೈನ್ ಮಾಡಬೇಕು ಅಂದರೆ ಅದನ್ನು ನಾವು ಆಚೆ ಕಡೆಯಿಂದ ಪ್ರೆಷರ್ ಕೊಡಬೇಕು. ಏನಕ್ಕೆ ಪ್ರೆಷರು? ಹೃದಯ ಕೆಲಸ ಮಾಡಲಿ. ಹೃದಯ ಹೇಗೆ ಕೆಲಸ ಮಾಡ್ತದೆ? ಅದು ಬಡ್ಕಂತಂದರೆ ಒತ್ತುತ್ತೆ, ಒತ್ತಿದಾಗ ರಕ್ತ ಚಲನೆ ಸ್ಟಾರ್ಟ್ ಆಗುತ್ತೆ, ಒಂದು ಮೋಟರ್ ಇದ್ದಾಗೆ. ಸೊ ಆ ಮೋಟರ್ನ ನಾವು ಅದಕ್ಕೆ ಶಕ್ತಿ ಇದೋ ಇಲ್ವೋ ನಮಗೆ ಗೊತ್ತಿಲ್ಲ. ಸೊ ನಾವೇನು ಮಾಡ್ತಾ ಇದ್ದೀವಿ, ಆಚೆ ಕಡೆಯಿಂದ ಆ ಶಕ್ತಿನ ನಾವು ಕೊಡ್ತಾ ಇದ್ದೀವಿ. ಉಸಿರಾಟಕ್ಕೂ ಅವನಿಗೆ ಶಕ್ತಿ ಇರೋದಿಲ್ಲ, ಸೊ ಅದನ್ನು ನಾವು ಆಚೆ ಕಡೆಯಿಂದ ಕೊಡ್ತಾ ಇದ್ದೀವಿ. ಹೇಗೆ ಇದು ಮಾಡಬೇಕು ಅಂದರೆ, ಈಗ ಒಂದು ವ್ಯಕ್ತಿ ಜ್ಞಾನ ತಪ್ಪಿದ್ದಾನೆ ಎಲ್ಲೋ ಮನೆಯಲ್ಲಿ, ಇಲ್ಲ ನಿಮಗೆಲ್ಲೋ ಗೊತ್ತಿರುವ ಸಂದರ್ಭಗಳಲ್ಲಿ ಅಥವಾ ಜಾಗಗಳಲ್ಲಿ, ನೀವೇನು ಮಾಡಬೇಕು? ಫಸ್ಟ್ ABC ಅಂದರೆ ಅವನ ಉಸಿರಾಟದ ಭಾಗ ಇದಲ್ಲ, ಬಾಯಿ ಅಥವಾ ಮೂಗು, ಗಂಟ್ಲು ಕ್ಲಿಯರ್ ಇದಾ, ಅಲ್ಲೇನೂ ಒತ್ತಡಗಳಿಲ್ವಾ, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ, ಅದು ಖಚಿತಪಡಿಸ್ಕೊಳ್ಳಿ. ಖಚಿತವಾದಾಗ ಇವ್ನಿಗೆ ಉಸಿರಾಟಕ್ಕೆ ದಾರಿಲೇನು ಅಡಚಣೆಗಳಿಲ್ಲ ಅಂದಾಗ ಅವನ ಬಾಯಿ ಮೇಲೆ ಒಂದು ಕರ್ಚಿಫ್, ನಿಮ್ಗೆ ತಿನ್ನಾಗಿರೋ ಕರ್ಚಿಫ್ ಹಾಕಿ. ಕರ್ಚೀಫ್ ಹಾಕ್ಬಿಟ್ಟು ಪ್ರತಿ ನಿಮಿಷ ನಿಮ್ಮದು ಹೇಗೆ ಅಂದರೆ, ಅವನ ಎದೆ ಮೇಲೆ ನಿಮ್ದು ಎರಡು ಕೈ ಇಡಿ, ಬೆರಳುಗಳನ್ನು ಜೋಡಿಸ್ಕೊಳ್ಳಿ ಒಂದರೊಳಗೆ. ಹೃದಯದ ಭಾಗ ಇದಲ್ಲ, ಅಂದರೆ ಎದೆಯ ಎಡಭಾಗದಲ್ಲಿ ಒಂದು ಹೃದಯ ಇರ್ತದೆ, ಅಲ್ಲಿ ಎರಡೂ ಕೈಯಿಂದ ಪ್ರೆಷರ್ ಹಾಕಿ ಪ್ರತಿ ನಿಮಿಷಕ್ಕೆ 10 ಸತಿ ಒತ್ತಿ. ಅಂದರೆ ಪ್ರತಿ ನಿಮಿಷಕ್ಕೆ ನೀವು 10ರಿಂದ 15 ಸತಿ ಒತ್ತುತ್ತಾ ಇದ್ದೀರಾ, ಅಂದರೆ ಅದು ರಕ್ತ ಚಲನೆ ಮೇಂಟೈನ್ ಮಾಡ್ತಾ ಇದ್ದೀರಾ. ಈ ನಿಮಿಷಕ್ಕೆ ಪ್ರತಿ 15 ಸತಿ ನೀವು ಒತ್ತಿದಾಗ ಅದ್ರ ಮಧ್ಯ ನೀವು 5 ಸತಿ ಅವನ ಬಾಯಲ್ಲಿ ಉಸಿರಾಡಿ. ನೀವು ಉಸಿರಾಡ್ಬೇಕಾದ್ರೆ ನೀವು ನೋಡ್ಬೋದು, ಅವನ ಎದೆಯ ಭಾಗ ಮೇಲೆ ಬರ್ತದೆ, ಕೆಳಗೆ ಹೋಗ್ತದೆ. ಅದು ಅಷ್ಟಾಗ್ತಾಯಿದ್ರೆ ನೀವು ಒಂದು ಉಸಿರಾಟ ಮೇಂಟೈನ್ ಮಾಡ್ತಾ ಇದ್ದೀರಾ. ಇದನ್ನು ನೀವು ಪ್ರತಿ ನಿಮಿಷ ಮಾಡಿ. ನಿಮಿಷಕ್ಕೆ 15 ಒತ್ತಡ, ಅದೇ ನಿಮಿಷಕ್ಕೆ ಒತ್ತಡ ನಿಲ್ಲಿಸಿ 5 ಸತಿ ಉಸಿರಾಡಿ. ಪ್ರತಿ ನಿಮಿಷ ಹೀಗೆ ಮೇಂಟೈನ್ ಮಾಡಿ. ಇದ್ರ ಮಧ್ಯ ಏನಾಗುತ್ತೆ, ಅವನದು ಏನು ಎದೆಯ ಮೂಳೆಗಳಿದೆ ಅದು ಫ್ರ್ಯಾಕ್ಚರ್ ಆಗ್ಬೋದು. ಆದರೂ ಟೆನ್ಷನ್ ತೊಗೋಬೇಡಿ, ಆದರೂ ಅದ್ರದ್ದು ಬಗ್ಗೆ ಏನು ಪರಿಜ್ಞಾನ ಕೊಡಬೇಡಿ. ಫ್ರ್ಯಾಕ್ಚರ್ ಆಗಲಿ, ಅದು ಅದರ ಪಾಡಿಗೆ ಅದರ ಸಮಯದಲ್ಲಿ ಅದು ವಾಸಿ ಆಗ್ತದೆ. ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಿ. 1 ನಿಮಿಷ 2 ನಿಮಿಷ ಆದಮೇಲೆ ನಿಮ್ಮ ಕೈ ನೋವು ಬರ್ತದೆ, ನಿಮಗೂ ಸುಸ್ತಾಗುತ್ತೆ. ಆವಾಗ ಇನ್ನೊಬ್ಬರು ಜೊತೆಗಿರಬೇಕು, ನಿಮ್ಮ ಬದಲು ಅವ್ರು ಮಾಡಲಿಕ್ಕೆ. ಸೊ ಇದೆಲ್ಲ ಮಾಡೋದ್ರಲ್ಲಿ ನಿಮ್ಗೊಂದು 5 ನಿಮಿಷ ಆಗ್ಬೋದು. ಈ 5 ನಿಮಿಷದಲ್ಲಿ ಇನ್ನೊಬ್ಬರು ಪ್ಲ್ಯಾನ್ ಮಾಡಬೇಕು. ಏನು ಪ್ಲ್ಯಾನ್ ಮಾಡಬೇಕು? ಆ 5 ನಿಮಿಷದಲ್ಲಿ ಒಂದು ಆ್ಯಂಬುಲೆನ್ಸ್ ಆದರೂ ಬರಂಗೆ ಒಂದು ಸ್ಥಿತಿಗತಿಗಳನ್ನ ಮೇಂಟೈನ್ ಮಾಡಬೇಕು, ಇಲ್ಲ ಮನುಷ್ಯನ ಒಂದು ವೈದ್ಯಕೀಯ ಸಲಹೆಗಾಗಿ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ಬೇಕು. ಈ CPR ಅನ್ನೋದು ನೀವು ಅಲ್ಲೂ ಮಾಡ್ಬೋದು, ಆ ಮನುಷ್ಯನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಗಾಡಿಲೂ ಮಾಡ್ಬೋದು, ಬಟ್ ಅದನ್ನು ಬಿಡಬಾರ್ದು. ಯಾಕೆ ಅಂದರೆ ಉಸಿರಾಟ ಚಲನೆ ಇಲ್ದೇ 1 ನಿಮಿಷ ಕೆಲವು ಅಂಗಗಳು 2 ನಿಮಿಷದಲ್ಲಿ ಅದ್ರ ಪ್ರಾಣ ಕಳ್ಕೊಂತದೆ, ಕೆಲವು ಅಂಗಗಳು 4 ತಾಸಾದರೂ ಇಳೀತದೆ. ಬಟ್ ಏನಂದರೆ ಇದ್ರ ಮಧ್ಯ ಮೆದುಳು ಹಾಗೂ ಹೃದಯ ಅದಕ್ಕೆ ಟೈಮು ಇರೋದಿಲ್ಲ, ಅದಕ್ಕೆಲ್ಲ ಬರೀ ಒಂದೇ ನಿಮಿಷ ಇರುತ್ತೆ. ಸೊ ಅದನ್ನು ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಈ CPR ಅನ್ನೋದು ನಿಮಗೆ ಎಲ್ಲ ಕಡೆ ಸಿಗ್ತದೆ. ಅಂದರೆ ಈಗ ನಾನು ಹೇಳೋದು ನಿಮಗೆ ಪದಗಳಲ್ಲಿ ಅರ್ಥ ಆಗ್ಬೋದು, ಬಟ್ ಹೇಗೆ ಮಾಡೋದು ಅಂತ ನಿಮಗೆ ಒಂದೊಂದು ಸತಿ ಗೊತ್ತಾಗಿರಲ್ಲ. ಸೊ ಇದಕ್ಕೋಸ್ಕರ ಗೂಗಲ್ಗೆ ಹೋಗಿ, ಸೋಷಿಯಲ್ ಮೀಡಿಯಾಗೆ ಹೋಗಿ CPR ಅಂತ ಟೈಪ್ ಮಾಡಿ, ನಿಮಗೆಲ್ಲ ಕ್ಲೀನಾಗಿ ಸ್ಟೆಪ್ಸ್ ಹೇಳ್ತಾರೆ. ಆ್ಯಂಡ್ ಆಮೇಲೆ ಇದರಲ್ಲೆಲ್ಲ ಜಾಸ್ತಿ ಟೈಮ್ ಹಿಡಿಯಲ್ಲ. ನೀವು ನ್ಯೂಸ್ ಪೇಪರ್ ಓದೋದಕ್ಕಿಂತ 5 ನಿಮಿಷ ಇದನ್ನು ಇನ್ನೂ ಬಾರಿ ಬೇಗ ಅರ್ಥಕೊಳ್ಬೋದು. ಸೊ ಇದನ್ನು ನೀವು ಕ್ಲೀನಾಗಿ ಕಲ್ತ್ರೆ ಈ ಸಂದರ್ಭಗಳು ನಿಮ್ಮ ಜೀವನದಲ್ಲಿ ಬರದೇ ಇರಲಿ ಅಂತ ನಾನು ಹಾರೈಸೋದು. ಆದರೆ ಬಂದರೆ ನಿಮ್ಮಿಂದ ನೀವು ರೆಡಿ ಇರಲಿ ಅಂತ ಒಂದು ನಮ್ಮ ಹಿತಾಸಕ್ತಿ ನಾವು ಹೇಳ್ತೇವೆ ಅಷ್ಟೆ.
CPR ಅಂದರೆ ಏನು, ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸ್ವವಿವರವಾಗಿ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಸರ್. ಹಾಗಿದ್ರೆ ಈ ತುರ್ತು ಪರಿಸ್ಥಿತಿ ಬರುವ ಮೊದಲು ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ನಾವು ವಹಿಸಬೇಕಾಗುತ್ತೆ ಸರ್?
ಈಗ ತುರ್ತು ಪರಿಸ್ಥಿತಿ ಅಂದರೆ ತುರ್ತು ಪರಿಸ್ಥಿತಿ ಅಂತ ಹೇಳೋದು ಅದಕ್ಕೇನೆ, ನಿಮಗೆ ರೆಡಿ ಆಗೋಕ್ಕೆ ಅದು ಕಾಲಾವಕಾಶ ಕೊಟ್ಟಿರಲ್ಲ. ನಾನು ಏನು ಹೇಳಿದ್ನಲ್ಲ, ಇಷ್ಟೆಲ್ಲ ಒಂದು ಎಮರ್ಜೆನ್ಸಿ ಕಿಟ್ ಆಗಲಿ, ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಿರೋದು, ಇದು ನಿಮ್ಮ ಕೈಲಿರುತ್ತೆ, ಇದನ್ನು ನೀವು ಮಾಡಿಕೊಳ್ಬೋದು. ಇದಕ್ಕಿಂತ ಮುಖ್ಯವಾದದ್ದೇನು ಅಂದರೆ, ತುರ್ತು ಪರಿಸ್ಥಿತಿ ಬಂದಾಗ ಫಸ್ಟು ನಿಮ್ಮ ಮಾನಸಿಕ ಸಮತೋಲನವನ್ನು ಕಳೆದುಕೊಳ್ಳಬಾರ್ದು. ನೀವು ಯಾವಾಗ ನಿಮ್ಮದು ಸಮತೋಲನ ಮಾನಸಿಕ ನಿಮಗೆ ಯೋಚನೆ ಶಕ್ತಿ ಹೋಯ್ತು, ನೀವು ಏನು ಮಾಡಬೇಕು ಅಂತ ಯಾರೇ ಇರ್ಬೋದು, ನಿಮ್ಮ ತಂದೆ ತಾಯಿ ಇರ್ಬೋದು, ನಿಮ್ಮ ಮನೇಲಿ ಯಾರೇ ಇರ್ಬೋದು, ನಿಮ್ಮ ಸಮತೋಲನ ಕಳ್ಕೊಬೇಡಿ. ನಿಮ್ಮದು ಏನಂತಾರೆ, don't be anxious. Anxious ಅಂದರೆ ತುಂಬ ಹದಗೆಟ್ಬೇಡಿ, ಯೋಚನೆ ಮಾಡಿ, ಅರ್ಧ ಸೆಕೆಂಡ್ ಯೋಚನೆ ಮಾಡಿ, ಹಾಂ ಹಿಂಗೆ ಹೇಳಿದರು ಹಿಂಗೆ ಮಾಡಬೇಕು ಸಾಕು. ನೀವು ಒಂದು ಸತಿ ನೀವು ಅದು ಅರ್ಥಕೊಂಡ್ರೆ ನಿಮಗೆ ಇದೆಲ್ಲ ನಿಮ್ಮ ಪಾರಾಗಕ್ಕೆ ಸಾಧ್ಯತೆ ಇರ್ತದೆ. ಸೊ ಏನು ಫಸ್ಟ್ ಹೇಳೋದೇನೆಂದರೆ, ನಿಮ್ಮದು ಸಮತೋಲನ ಕಳ್ಕೋಬೇಡಿ, ಇನ್ನೊಬ್ಬರು ಧೈರ್ಯನ ಕಾಪಾಡಿ. ಇದೆರಡು ಮಾಡಿದ್ರೆ ಆವಾಗ ಮೇನ್ ಏನಾಗ್ತದೆ ಎಲ್ಲ ಮುಖ್ಯವಾಗಿ ಅಂದರೆ, ಜನ ಸೇರ್ತಾರೆ, ಎಲ್ಲರೂ ಗಾಬರಿ ಇರ್ತಾರೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆ 5 ನಿಮಿಷ ಸಾಕು ಆ ಮನುಷ್ಯನ ಪ್ರಾಣ ಹೋಗೋಕ್ಕೆ. ಸೊ ಇದನ್ನು ತಪ್ಪಿಸಿ. ಇಷ್ಟು 10 ಜನದಲ್ಲಿ ಒಬ್ರಿಗೆ ಈ ಜ್ಞಾನ ಇದ್ದರೆ ಆ ಪರಿಸ್ಥಿತಿಯನ್ನು ತೀರಾ ಬೇಗ ಹಾಗೂ ತೀರಾ ಸಕ್ಸಸ್ಫುಲ್ಲಾಗಿ ನಾವು ದಾಟ್ಬೋದು.
ತುರ್ತು ಪರಿಸ್ಥಿತಿಯಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ತಗೋಬೋದು ಅನ್ನೋದ್ರ ಕುರಿತು ಮಾಹಿತಿಯನ್ನು ನೀಡಿದ್ರಿ. ಈ ಸಂದರ್ಭದಲ್ಲಿ ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ ಸರ್?
ನಾನು ಕೊನೆಗೆ ಏನು ಹೇಳೋದು ಅಂದರೆ, ಇದೇ ಎಲ್ಲ ಇದನ್ನು ಫಾಲೋ ಮಾಡಿ. ಸ್ವಲ್ಪ ಟೈಮು ನಿಮ್ಮ ಗೂಗಲ್ಗೆ ಹೋಗಿ ಇದ್ರ ವಿಷಯವಾಗಿ ಇದೇ ವಿಷಯ ಅಲ್ಲ, ಯಾವುದೇ ವಿಷಯ ಆಗಿರ್ಬೋದು. ಯಾಕೆಂದರೆ ಮನುಷ್ಯಂಗೆ ಎಷ್ಟು ಜ್ಞಾನ ಇರ್ತದೆ ಅವನು ಅಷ್ಟೇ ಸ್ಥಿತಿ ಪರಿಸ್ಥಿತಿಗಳನ್ನು ದಾಟ್ಬೋದು. ಇಲ್ಲಿ ಏನಾಗುತ್ತೆ, ನಾವು ವೈದ್ಯಕೀಯದ ಒಂದು ಸಲಹೆಯಿಂದ ನಾವು ನಿಮ್ಗೆ ಹೇಳ್ತೇವೆ. ಸೊ ಇದನ್ನು ಸ್ವಲ್ಪ ಓದಿ, ಸ್ವಲ್ಪ ಅರ್ಥಕೊಳ್ಳಿ. ಆಮೇಲೆ ಇದರಲ್ಲಿ ತುಂಬ ಟೈಮು ಹಿಡಿಯಲ್ಲ, ಆಮೇಲೆ ತುಂಬ ಜ್ಞಾನನೂ ಬೇಡ, ಇದೆಲ್ಲ ಸಾಮಾನ್ಯ ಜ್ಞಾನಗಳು. ಆಮೇಲೆ ನಾನು ಇಷ್ಟೇ ಓದಿ ನನಗೆ ಇದು ಅರ್ಥ ಆಗಲ್ಲ ಅವೆಲ್ಲ ಇರಲ್ಲ, ಎಲ್ಲ ಅರ್ಥ ಆಗೋ ರೀತಿಯಲ್ಲೇ ಇರ್ತವೆ. ಅರ್ಥ ಮಾಡ್ಕೊಳ್ಳೋ ಶಕ್ತಿನೂ ದೇವ್ರು ಕೊಟ್ಟಿದ್ದಾನೆ. ಸೊ ಅದನ್ನು ಮಾಡಿ ಇದೆಲ್ಲ ಅರ್ಥಕೋಬೇಕಾಗ್ತದೆ, ಒಂದನೇದು. ಎರಡನೇದಾಗಿ ಏನಾಗುತ್ತೆ, ನೀವು ಅವರು ಇವ್ರನ್ನು ಅಂತ ಯಾವತ್ತೂ ನೋಡೋಕ್ಕೆ ಹೋಗಬೇಡಿ. ಒಂದು ಜೀವ ಒಂದು ಜೀವನೇ.
ಆ ಜೀವಕ್ಕೆ ಒಂದು ಇನ್ನೂ ಎರಡು ಜೀವ ಇರ್ತವೆ, ಈ ಜೀವ ಅವ್ರಿಗೆ ಅಮೂಲ್ಯವಾಗಿರುತ್ತೆ. ಸೊ ನಿಮ್ಮ ಕೈಯಿಂದ ಏನೇ ಕೊನೆಗೆ ಅದೇನಾಗುತ್ತೋ ಅದೆಲ್ಲ ದೇವ್ರ ಮೇಲೆ ಇರ್ತದೆ, ಅದು ಬೇರೆ ವಿಷಯ. ಬಟ್ ಇದ್ರ ಮಧ್ಯೆ ಏನಾಗ್ತದೆ, ದೇವ್ರಂತೂ ಇಲ್ಲಿ ಕೆಳಗೆ ಬಂದು ಮಾಡಲ್ಲ, ನಾವು ಮನುಷ್ಯರಾಗಿ ನಾವೇ ಒಬ್ರಿಗೊಬ್ರು ನಿಂತ್ಕೊಂಡು ನಾವು ಸಹಾಯ ಮಾಡಬೇಕಾಗ್ತದೆ ಅಲ್ವಾ? ಸೊ ಹಂಗಾಗಿ ಏನಾಗ್ತದೆ, ಆ ಸ್ಥಿತಿಗಳನ್ನು ದಾಟಿ. ಈಗ ಕೆಲವ್ರು ನೀವು ಕೇಳ್ತೀರಾ, ಅಲ್ಲ CPR ಅಂತೀರಾ ಸರ್, ನಾವು ಬಾಯಿಗೆ ಬಾಯಿ ಇಟ್ಟು ಉಸಿರಾಡ್ತಾ ಇದ್ದೇವೆ, ಅವನಿಗೇನು ಕಾಯಿಲೆ ಇರುತ್ತೆ ಗೊತ್ತಿಲ್ಲ. ಎಂಜ್ಲಿಂದ ಬರೋ ಕಾಯಿಲೆಗಳು ಇದೆ, ನಾನು ಇಲ್ಲ ಅಂತ ಇಲ್ಲ, ಬಟ್ ಚಾನ್ಸಸ್ ತುಂಬ ಕಮ್ಮಿ. ಇದು ಇರಬಾರ್ದು ಅಂತ ನಾವು ಕರ್ಚೀಫ್ ಹಿಡಿ ಅನ್ನೋದು. ಆಮೇಲೆ ಅದನ್ನು ಸ್ವಲ್ಪ ಏನು ಧೈರ್ಯವಾಗಿ ಮೂವ್ ಮಾಡಿ, ಅದ್ರ ಬಗ್ಗೆ ಏನೂ ನೀವು ಚಿಂತೆ ಮಾಡಬೇಡಿ. ಬಟ್ ನೀವು ಅದನ್ನು ಕೊಡಲಿಲ್ಲ ಅಂದರೆ ಆ ಜೀವ ಹೋಗುತ್ತೆ. ಸೊ ಇಷ್ಟು ಸ್ವಲ್ಪ ನೀವು ಫಾಲೋ ಮಾಡ್ಕೊಬಿಟ್ರೆ, ಸ್ವಲ್ಪ ಮನುಷ್ಯಂಗೆ ಒಂದು ನಿಮ್ಮ ಅನುಕಂಪ ಅಥವಾ ಪ್ರೀತಿ ತೋರಿಸಿದ್ರೆ ಜೀವನ ಉಳಿಸೋದು ನಿಮಗೆ ಯಾವ ರೀತಿ ವಾಪಸ್ ಬರ್ತದೆ, ಅದು ದೇವರಂತೂ ವಾಪಸ್ ಕೊಟ್ಟೇ ಕೊಡ್ತಾನೆ. ಬೇರೆ ರೀತಿಲಿರ್ಬೋದು, ಯಾವುದೇ ರೀತಿಲಿರ್ಬೋದು, ಒಳ್ಳೆಯದು ಅಂತೂ ಹಾಗೆ ಆಗ್ತದೆ. ಸೊ ನೀವು ಮನಸ್ಸಲ್ಲಿ ತುಂಬ ಅನುಮಾನ ಇಟ್ಕೋಬೇಡಿ. ಆ ಟೈಮ್, ಆ ಸಂದರ್ಭದಲ್ಲಿ ನಿಮ್ಮ ಹೆಜ್ಜೆ ನಿಮ್ಮ ಮುಂದಾಕಿ, ಮಿಕ್ಕಿದ ಹೆಜ್ಜೆಗಳು ನಿಮ್ಮ ಪಾಡಿ ಅವು ನಿಮ್ಮ ಕಡೆಗೆ ಬರ್ತವೆ ಅಷ್ಟಂತ ಹೇಳ್ತೇನೆ.
ಖಂಡಿತ ಸರ್. ಅಂದರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಹಿಂಜರಿಬೇಡಿ, ತಕ್ಷಣ ನೀವು ಆ ಸಮಯನ ಸದುಪಯೋಗ ಪಡಿಸ್ಕೊಂಡು ಆ ರೋಗಿ ಜೀವನ ಉಳಿಸಿ ಅನ್ನೋದನ್ನು ಸಲಹೆ ನೀಡಿದ್ರಿ.
ಹೌದು, ಮುಂಜರಿಲೇಬೇಕು. ಅದರಲ್ಲೂ ನಿಮ್ಮ ಆ ಸ್ಥಿತಿನ ಅರ್ಥ ಮಾಡ್ಕೊಂಡು ಕರೆಕ್ಟ್ ಹೆಜ್ಜೆ ಹಾಕೋದ್ರಲ್ಲಿ ತುಂಬ ಡಿಫ್ರೆನ್ಸ್ ಆಗ್ತದೆ. ಸೊ ಯೋಚನೆ ಮಾಡಬೇಡಿ ಅಂತ ಇಲ್ಲ, ಮಾಡಿ. ಬಟ್ ಆ ಯೋಚನೆನೇ ನಿಮ್ಮದು ದೊಡ್ಡ ಕನ್ಫ್ಯೂಷನ್ ಆಗಬಾರ್ದು ಅಥವಾ ನಿಮ್ಮದು ಸಮತೋಲನ ಹಡಗಿಸ್ಬಾರ್ದು. ಬೇಗ ಡಿಸಿಷನ್ ತೊಗೊಂಡು ಬೇಗ ಮೂವ್ ಮಾಡಿ, ಅಷ್ಟು ಬೇಗ ಆ ಪರಿಸ್ಥಿತಿ ಪಾರಾಗ್ತಾರೆ. ಆಮೇಲೆ ಇನ್ನೊಂದು ನಾನು ಹೇಳ್ತೇನೆ ಮೇಡಮ್, ನಮ್ಮ ಹಾಸ್ಪಿಟ್ಲಲ್ಲಿ ಅಂದರೆ ಸ್ವಾಮಿ ವಿವೇಕಾನಂದ ಹಾಸ್ಪಿಟಲ್ Saragur ಲ್ಲಿ ನಮ್ಮದು ಬೆನ್ನಿನ ಮೂಳೆಯ ಬೆಳವಣಿಗೆ ತೊಂದರೆಗಳಿದ್ದಾವೆ.
ಖಂಡಿತ ಸರ್.
ಅಂದರೆ ಬಗ್ಗುವಿಕೆ, ಆಮೇಲೆ ಬೆನ್ನು ಮೂಳೆ ಸ್ವಲ್ಪ ಡೊಂಕ ಇರೋದು, ಬೆಂಡಾಗಿರೋದು. ಯಾವಾಗ ಅಂದರೆ ತೀರಾ ಈ 5 ವರ್ಷದಿಂದ 15 ವರ್ಷ ಬೆಳವಣಿಗೆ ಪೀರಿಯಡಲ್ಲಿ ಈ ಬೆನ್ಮೂಳೆಗಳು ಟರ್ನ್ ಆಗ್ತವೆ, ಬೆಂಡಾಗ್ತವೆ, ಆಮೇಲೆ ಮುಂದೆ ಕುಸಿದಿರ್ತವೆ, ಬೆಳವಣಿಗೆ ಕಾರಣಗಳಿರ್ತವೆ. ಇದಕ್ಕೆ ನಾವೊಂದು ಸ್ಪೈನಲ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೇವೆ. ಪ್ರತಿ 2 ತಿಂಗಳಿಗೆ ಒಂದು ಸತಿ ಇರ್ತದೆ. ಬಟ್ ಈ ಸತಿ ಏನು ನಮ್ಮದು ಡಿಸೆಂಬರ್ ಇಲ್ಲ ಜಾನ್ವರಿಲಿ ಮಾಡ್ತೇವೆ, ಅದು ಈ ಬೆಳವಣಿಗೆಯ ಮಕ್ಕಳಿಗೋಸ್ಕರ ಒಂದು ಸ್ಪೈನಲ್ ಕ್ಯಾಂಪ್ ಮಾಡಿದ್ದೀವಿ. ಇದರೆಲ್ಲ ಯಶಸ್ವಿನಿ ಇದು ಅದು ಇದು ಎಲ್ಲ ಕವರ್ ಆಗ್ತಾದೆ ಕಾರ್ಡ್ಸು. ಸೊ ನಿಮಗೆ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಗೆ ಯಾರೋ ಗೊತ್ತಿರೋ ನಿಮ್ಮದು ಸಮುದಾಯದಲ್ಲಿ ಈ ಥರ ತೊಂದರೆ ಇದ್ದವ್ರಿಗೆ ದಯವಿಟ್ಟು ಒಂದು ಸತಿ ಬಂದು ನಮ್ಮ ಕೀಲು ಮತ್ತು ಮೂಗರೋಗ ಡಿಪಾರ್ಟ್ಮೆಂಟ್ಗೆ ಒಂದು ಸತಿ ಭೇಟಿ ಕೊಡಿ, ಒಂದು ಸತಿ ನಾವು ಪರಿಶೀಲಿಸಿ. ಯಾಕೆಂದರೆ ಇದೆಲ್ಲ 5ರಿಂದ 15 ವರ್ಷ ಬೆಳವಣಿಗೆ ಭಾಗ ಇರ್ತದಲ್ಲ ಟೈಮು, ಅದು ಈ ತೊಂದರೆಗಳನ್ನೆಲ್ಲ ಕರೆಕ್ಟ್ ಮಾಡ್ಬೋದು. ಸ್ವಲ್ಪ ಟೈಮ್ ತೊಗೊತದೆ, ಬಟ್ ಇದೆಲ್ಲ ಡೊಂಕತನ ಇದೆಲ್ಲ ಕರೆಕ್ಟ್ ಆಗೋ ಪರಿಸ್ಥಿತಿಗಳು. ಒಂದ್ಸತಿ ಮಗು ಬೆಳವಣಿಗೆ ಆದಮೇಲೆ ಪರಿಸ್ಥಿತಿ ಬದಲಾಯಿಸೋದು ತುಂಬ ಕಷ್ಟ ಆಗ್ತದೆ. ಸೊ ಒಂದ್ಸತಿ ನಾನು ಕೇಳ್ಕೊಳ್ಳೋದೇನೆಂದರೆ, ಒಂದ್ಸತಿ ಬನ್ನಿ, ತೋರಿಸಿ, ನಿಮ್ದು ಏನೇನೋ ಶಸ್ತ್ರಚಿಕಿತ್ಸೆ ಆಗ್ಬೋದು, ಇಲ್ಲ ಹಾಗೇ ಕರೆಕ್ಟ್ ಮಾಡೋದ ಏನು ನೋಡಿ ಅದ್ರ ಪ್ರಕಾರ ಮುಂದೋಳಿದ್ರೆ ಆ ಮಗು ಏನಿದೆಲ್ಲ ಅದು ಆ ಮಗುಗೂ ಒಂದು ಅವ್ರ ಜೀವನದಲ್ಲಿ ಒಂದು ಸಾಂಸಾರಿಕ ಜೀವನವಾಗಲಿ ಅಥವಾ ಅವ್ರದ್ದು ಪ್ರೊಫೆಷ್ನಲ್ ಅಂದರೆ ಅವ್ರದ್ದು ದುಡಿಮೆ ಆಗಲಿ ಎಲ್ಲ ಸುಸೂತ್ರವಾಗಿ ನಡೀತದೆ. ಸೊ ಇದೊಂದು ದಯವಿಟ್ಟು ಜ್ಞಾಪಕ ಇಟ್ಕೊಂಡು ಈ ತಿಂಗಳಿಲ್ಲ ಮುಂದಿನ ತಿಂಗಳು ಕ್ಯಾಂಪು ಸಾಧಾರಣ ಜಾನ್ವರಿಲಿ ಇಟ್ಕೊಳ್ಳೋಣ ಅಂತ ನಮ್ಮದು ಐಡಿಯಾ ಇದೆ. ಸೊ ಅದಕ್ಕಿಂತ ಮುಂಚೆ ಇದೆಲ್ಲ ನಾವು ನೋಡಿದ್ರೆ ಒಂದು ಈಸಿ ಆಗ್ತದೆ. ಸೊ ದಯವಿಟ್ಟು ಯಾರು ಕುಟುಂಬದಲ್ಲಿದ್ದರೆ ಅಥವಾ ಸಮಯದಲ್ಲಿದ್ದರೆ ಒಂದ್ಸತಿ ಬಂದು ಭೇಟಿ ಕೊಡೋಕೆ ಹೇಳಿ, ಇದೊಂದು ನಮ್ಮದು ಕೋರಿಕೆ.
ಭಾಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುರ್ತು ಪರಿಸ್ಥಿತಿಯ ಚಿಕಿತ್ಸೆಯ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
ನಮ್ಮದು ಆ್ಯಕ್ಚುಲಿ ಗುಡ್ ಆಪರ್ಚುನಿಟಿ ಇಲ್ಲಿ ಬಂದು ನಿಮ್ಮ ಕೇಳುಗರಿಗೆ ಆಗಲಿ, ಯಾರೇ ಈ ಕಾರ್ಯಕ್ರಮವನ್ನು ಕೇಳೋರಿಗೆ ನಮ್ಮಿಂದ ಒಂದು ಸ್ವಲ್ಪನಾದ್ರು ಸಹಾಯ ಆಗಿದೆ ಅಂದರೆ ಅದನ್ನು ನಮ್ಮ ಒಳ್ಳೇದಾಗಲಿ ಅಂತ ನಾವು ಮಾಡ್ತೀವಿ, ನಿಮಗೂ ಒಳ್ಳೇದಾಗಲಿ. ಬಟ್ ಎಲ್ಲೋ ಒಂದು ಕಡೆ ನಮಗಂತ ಬರೋಕ್ಕಿಂತ ಮುಂಚೆ ಒಂದು ಪೇಷೆಂಟ್ ಆಗಲಿ ನಿಮ್ಮಿಂದ ಒಂದು ಒಳ್ಳೆತನ ಬಾಗಿದೆ, ನಮಗೂ ಖುಷಿ ಆಗುತ್ತೆ. ಇಲ್ಲಿ ಓ ಒಬ್ಬರು ಹಿಂಗೆ ಮಾಡಿದ್ದಾರೆ, ಈ ಸ್ಥಿತಿಲಿ ತಂದಿದ್ದಾರೆ, ಒಂದು ಕಡೆ ನಮ್ಮ ಕೆಲಸನೂ ಈಸಿ ಆಗ್ತದೆ, ಒಂದು ಕಡೆ ಆ ಪೇಷೆಂಟ್ದು ಜೀವ ಉಳಿತದೆ. ಹಾಗಾಗಿ ನಾವು ಇಷ್ಟೆಲ್ಲ ಕಷ್ಟಪಡ್ತೇವೆ ಅಷ್ಟೇ.
ಸಮುದಾಯಕ್ಕೆ ಒಳ್ಳೆ ಸಲಹೆಯನ್ನು ನೀಡಿದ್ರಿ ಸರ್. ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು sir.
Yes ma'am, thank you so much, ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ತುರ್ತು ಚಿಕಿತ್ಸೆ ಕುರಿತು ಮಾಹಿತಿ ನೀಡಿದವರು ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಅರ್ಜುನ್ ಎಸ್ ಪ್ರಕಾಶ್ ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.